ನೇಕಾರರ ಹಕ್ಕು, ಬದುಕು ಮತ್ತು ಭವಿಷ್ಯಕ್ಕಾಗಿ ಈ ಬಾರಿ ಧ್ವನಿ ಎತ್ತಿದೆ ನೇಕಾರ ಸಮುದಾಯ. ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ನೇತೃತ್ವದಲ್ಲಿ ನೂರಾರು ನೇಕಾರರು ಮಂಗಳವಾರ ಬಾಗಲಕೋಟೆ ಜಿಲ್ಲಾಡಳಿತ ಭವನದ ಎದುರು ಘೋಷಣೆ ಕೂಗುತ್ತಾ ತಮ್ಮ ನ್ಯಾಯೋಚಿತ ಬೇಡಿಕೆಗಳಿಗಾಗಿ ಧರಣಿಯನ್ನ ನಡೆಸಿದರು. ಇನ್ನ ಸಂಘದ ರಾಜ್ಯಾಧ್ಯಕ್ಷ ಶಿವಲಿಂಗ ಟೆರಕಿ ಮಾತನಾಡುತ್ತಾ, ವೃತ್ತಿಪರ ನೇಕಾರರಿಗೆ ಕಟ್ಟಡ ಕಾರ್ಮಿಕರ ಮಾದರಿಯಲ್ಲಿ ಸೌಲಭ್ಯವನ್ನ ನೀಡಬೇಕು, ಒಂದು ಬಾರಿ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕೆಂಬ ಧ್ವನಿಯನ್ನ ಎತ್ತಿದ್ರು. ಇನ್ನ ಕೆಎಚ್ಡಿಸಿ ನಿಗಮದ ಮಾದರಿಯಲ್ಲಿ ಕಾರ್ಮಿಕ ಸೌಲಭ್ಯ ಜಾರಿಗೆ, ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ತಿಂಗಳಿಗೆ ಐದು ಸಾವಿರ ರು ಮಾಸಾಶನ ಜಾರಿಗೆ ಮತ್ತು ನೇಕಾರರಿಗೆ ನಿವೇಶನ ಹಂಚಿಕೆ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಬೇಡಿಕೆಗಳನ್ನ ಮುಂದಿಟ್ಟರು. ಇನ್ನ ಹೆಚ್ಚಿನ ಆತಂಕವನ್ನ ಹುಟ್ಟಿಸಿರುವ ಅಂಶವೆಂದರೆ, ಇತ್ತೀಚಿನ ದಿನಗಳಲ್ಲಿ ಸಾಲದ ಹೊರೆಯಿಂದ ಆತ್ಮಹತ್ಯೆ ಮಾಡಿಕೊಂಡ ನೇಕಾರರ ಸಂಖ್ಯೆ ಐವತ್ತೆರಡಕ್ಕೂ ಹೆಚ್ಚು ಏರಿಕೆಯಾಗಿದೆ. ಅವರ ಕುಟುಂಬಗಳಿಗೆ ತಕ್ಷಣವಾಗಿ ಹತ್ತು ಲಕ್ಷ ರು ಪರಿಹಾರವನ್ನ ನೀಡಬೇಕಂತ ಆಗ್ರಹಿಸಿದರು. ಇನ್ನ ಅಪರ ಜಿಲ್ಲಾಧಿಕಾರಿ ಅಶೋಕ್ ತೇಲಿ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ ನೇಕಾರರು, ಅನೇಕ ನೇಕಾರರು ವಾಸವಿರುವ ಪ್ರದೇಶಗಳಲ್ಲಿ ಹಕ್ಕುಪತ್ರ ಇಲ್ಲದೆ ದಿನನಿತ್ಯ ಗೋಳಾಟ ನಡೆಸುತ್ತಿದ್ದಾರೆ ಅಂತ ದೂರಿದ್ರು. ಇನ್ನ ಕೆಎಚ್ಡಿಸಿಯ ನೂರಾರು ಕೋಟಿ ಅವ್ಯವಹಾರಕ್ಕೆ ಸಮಗ್ರ ತನಿಖೆ ಆಗಬೇಕು, ಕೇಂದ್ರದ ಕಿಸಾನ್ ಸಮ್ಮಾನ್ ಯೋಜನೆಗೆ ನೇಕಾರರನ್ನ ಒಳಪಡಿಸಬೇಕು ಹಾಗೂ ನೇಕಾರರ ಉತ್ಪಾದನೆಗಳಿಗೆ ಮಾರುಕಟ್ಟೆ ಅವಕಾಶವನ್ನ ಕಲ್ಪಿಸಬೇಕಂತ ಒತ್ತಾಯಿಸಿದರು. ಇನ್ನ ಬಾಗಲಕೋಟೆ, ಗದಗ, ರಬಕವಿ, ಬನಹಟ್ಟಿ, ಹುಬ್ಬಳ್ಳಿ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ನೇಕಾರರು ತಮ್ಮ ಹಕ್ಕುಗಳಿಗಾಗಿ ಒಗ್ಗೂಡಿ ಧ್ವನಿಗಟ್ಟಿದ್ರು. ಈ ಧ್ವನಿ ಸದ್ದಾಗಿ ಸರ್ಕಾರದ ಕಿವಿಗೆ ಬಿದ್ದರೆ ಮಾತ್ರ ನೇಕಾರರ ಬದುಕಿಗೆ ಬೆಳಕು ಬರುವ ಸಾಧ್ಯತೆ ಇದೆ. Bureau report Shivanand, Chalukya Times, Bagalkot.
ನಮಗೇನು ಇದರಿಂದ ಬೆಂಬಲ ಇಲ್ಲ. ನಮ್ಗೆ ನಮ್ಗೆ ಹೊಟ್ಟೆನೂ ತುಂಬೋದು, ಮಕ್ಕಳ ಶಿಕ್ಷಣ ಕಲ್ಸಕ್ಕಾಗವಲ್ತ್ರಿ, ಮನೆ ಬಾಡಿಗೆ ಕಟ್ಟಕ್ಕಾಗವಲ್ತು. ನಮ್ಗೆ ಸಮಸ್ಯೆ ಭಾಳ ಗಂಭೀರ ಐತ್ರಿ. ಇದ್ರೊಳಗೆ ನಮ್ಗೆ ಏನು ಹೊಟ್ಟೆನ ತುಂಬವಲ್ಲಂದಿಂದ ಮುಂದಿನ ಕಾರ್ಯಕ್ರಮಗಳು ಎಲ್ಲ ನಮ್ಗೆ ಯಾರು ನಮ್ಮಲ್ಲಿ ಏನು ಕೇಳಿದ್ರು ಸಾಲ ಕೊಡಲ್ಲ ರೀ. ನಮ್ಗೆ ನಮ್ಮ ಮನೆಯವರು ನಿರುದ್ಯೋಗಿ ಅದಾರ, ನಮ್ಗೆ ಇರಾಕೂ ಮನೆ ಇಲ್ರಿ, ನಮ್ಮ ಜಾಗನೂ ಕೊಡವಲ್ರು. ಜಾಗ ಮತ್ತು ನನ್ನ ಹೆಸರಲ್ಲಿ ಹೆಂಗಾರ ಮಾಡ್ಕೆಟ್ ಒಂದು ಜಾಗ ತೊಗೊಂಡಿನ್ರಿ, ಅದನ್ನ ಕಟ್ಟಿಸೋಕ್ಕೂ ಸಾಧ್ಯ ಆಗವಲ್ತು, ಮಕ್ಕಳ ಶಿಕ್ಷಣ ಕಲ್ಸಕ್ಕೂ ಆಗವಲ್ತು. ಮಕ್ಕಳ ಮದುವೆ ಹೆಂಗೆ ಮಾಡ್ಬೇಕು, ನಾವು ಜೀವನ ಹೆಂಗೆ ನಡೆಸ್ಬೇಕು? ಒಂದು ದಿನ ನಾವು ನೇಯ್ಲಿಲ್ಲ ಅಂತಂದ್ರೆ ನಮ್ಮ ಜೀವನ ಅಲ್ಲಿಗೆ ನಿಂತು ಬಿಡ್ತೈತ್ರಿ. ನಮ್ದು ಜೀವನ ಹಿಂಗಾಗಿ ನಮ್ದು ಸಮಸ್ಯೆ ಭಾಳ ಬಂದೈತ್ರಿ. ನಮ್ಮ ಮನೆಯವರು ನಿರುದ್ಯೋಗಿ ಅದಾರ್ರಿ. ನನ್ನ ಒಬ್ಬಳಿಂತ್ರ ಏನು ಮಾಡಕ್ ಸಾಧ್ಯ ಇಲ್ಲ. ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾ ಕೇಳ್ಕೊತೀನಿ ರೀ. ನಮಗೇನು ಇದರಿಂದ ಬೆಂಬಲ ಇಲ್ಲ. ನಮ್ಗೆ ನಮ್ಗೆ ಹೊಟ್ಟೆನೂ ತುಂಬೋದು, ಮಕ್ಕಳ ಶಿಕ್ಷಣ ಕಲ್ಸಕ್ಕಾಗವಲ್ತ್ರಿ, ಮನೆ ಬಾಡಿಗೆ ಕಟ್ಟಕ್ಕಾಗವಲ್ತು. ನಮ್ಗೆ ಸಮಸ್ಯೆ ಭಾಳ ಗಂಭೀರ ಐತ್ರಿ. ಇದ್ರೊಳಗೆ ನಮ್ಗೆ ಏನು ಹೊಟ್ಟೆನ ತುಂಬವಲ್ಲಂದಿಂದ ಮುಂದಿನ ಕಾರ್ಯಕ್ರಮಗಳು ಎಲ್ಲ ನಮ್ಗೆ ಯಾರು ನಮ್ಮಲ್ಲಿ ಏನು ಕೇಳಿದ್ರು ಸಾಲ ಕೊಡಲ್ಲ ರೀ. ನಮ್ಗೆ ನಮ್ಮ ಮನೆಯವರು ನಿರುದ್ಯೋಗಿ ಅದಾರ, ನಮ್ಗೆ ಇರಾಕೂ ಮನೆ ಇಲ್ರಿ, ನಮ್ಮ ಜಾಗನೂ ಕೊಡವಲ್ರು. ಜಾಗ ಮತ್ತು ನನ್ನ ಹೆಸರಲ್ಲಿ ಹೆಂಗಾರ ಮಾಡ್ಕೆಟ್ ಒಂದು ಜಾಗ ತೊಗೊಂಡಿನ್ರಿ, ಅದನ್ನ ಕಟ್ಟಿಸೋಕ್ಕೂ ಸಾಧ್ಯ ಆಗವಲ್ತು, ಮಕ್ಕಳ ಶಿಕ್ಷಣ ಕಲ್ಸಕ್ಕೂ ಆಗವಲ್ತು. ಮಕ್ಕಳ ಮದುವೆ ಹೆಂಗೆ ಮಾಡ್ಬೇಕು, ನಾವು ಜೀವನ ಹೆಂಗೆ ನಡೆಸ್ಬೇಕು? ಒಂದು ದಿನ ನಾವು ನೇಯ್ಲಿಲ್ಲ ಅಂತಂದ್ರೆ ನಮ್ಮ ಜೀವನ ಅಲ್ಲಿಗೆ ನಿಂತು ಬಿಡ್ತೈತ್ರಿ. ನಮ್ದು ಜೀವನ ಹಿಂಗಾಗಿ ನಮ್ದು ಸಮಸ್ಯೆ ಭಾಳ ಬಂದೈತ್ರಿ. ನಮ್ಮ ಮನೆಯವರು ನಿರುದ್ಯೋಗಿ ಅದಾರ್ರಿ.
ನನ್ನ ಒಬ್ಬಳಿಂತ್ರ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾ ಕೇಳ್ಕೊತೀನಿ.